ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ಇವತ್ತಿನ ವಿಡಿಯೋದಲ್ಲಿ ನಾನು ದಸರಾ ಹಬ್ಬನ ಯಾವ ರೀತಿಯಾಗಿ ಸೆಲೆಬ್ರೇಟ್ ಮಾಡಿದ್ವಿ ಮತ್ತು ಯಾರೆಲ್ಲ ಸಿಕ್ಕಿದ್ರು ಅಂತ ನಿಮ್ಮೊಂದಿಗೆ ಹಂಚ್ಕೊಳ್ತೀನಿ. ಎಲ್ಲೂ ಸಹ ವಿಡಿಯೋನ ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ನೋಡಿ. ಮೊದಲಿಗೆ ನಾನು ಮತ್ತು ನನ್ನ ಮಗಳು ಹಬ್ಬಕ್ಕಿಂತ ಮುಂಚೆನೇ ರೆಡಿಯಾಗಿ ಊರಿಗೆ ಹೋಗ್ತಾ ಇದ್ದೀವಿ. ನಮ್ಮನ್ನು ಬಸ್ ಸ್ಟಾಪ್ಗೆ ಬಿಡೋಣ ಅಂತ ನಮ್ಮ ಹಸ್ಬೆಂಡು ಸಹ ನಮ್ಮ ಜೊತೆಗೆ ಬಂದಿದ್ದರು. ನಮ್ಮ ಮನೆಯಿಂದ ಬಸ್ ಸ್ಟಾಪ್ ಹತ್ರನೇ ಇದ್ದಿದ್ದರಿಂದ ನಾವು ಬೆಳಿಗ್ಗೆ ಬೇಗ ಹೋಗ್ತಿದ್ರಿಂದ ನಡ್ಕೊಂಡೇ ಹೋಗ್ತಾ ಇದ್ವಿ. ಮತ್ತು ನಮಗೆ ಬಸ್ಸನ್ನು ಸಹ ಫ್ರೀಯಾಗಿ ಸಿಕ್ತು. ಸೊ ಹಾಗಾಗಿ ಆರಾಮಾಗಿ ಸೀಟ್ ಸಿಕ್ತು. ಹೋಗ್ತಾ ದಾರಿಯಲ್ಲಿ ಒಂದು ಚಿಕ್ಕ ಮಗುನೂ ಸಿಕ್ತು. ಮಗು ಜೊತೆ ಆಟ ಆಡಿಕೊಂಡು ಹೋದ್ವಿ. ಹೋಗೋ ಅಷ್ಟರಲ್ಲಿ ಊರು ಸಹ ತಲುಪಿದ್ವಿ. ನೋಡಿ, ನಾವು ಆಲ್ರೆಡಿ ಶಿರಾಗೆ ಬಂದ್ಬಿಟ್ಟಿದ್ದೀವಿ. ಇಲ್ಲಿಂದ ನಾವು ಆಟೋಗೆ ವೆಯ್ಟ್ ಮಾಡ್ತಾ ಇದ್ವಿ. ಸೊ ಅಲ್ಲಿ ಆಟೋನೂ ಸಹ ಸಿಕ್ತು. ಅಲ್ಲಿಂದ ಸೀದಾ ನಮ್ಮ ಮನೆಗೆ ಹೋಗ್ತಾ ಇದ್ದೀವಿ. ನಮ್ಮೂರಿನಲ್ಲಿ ದಸರಾ ಹಬ್ಬನ ತುಂಬ ಗ್ರ್ಯಾಂಡಾಗಿ ವಿಜೃಂಭಣೆಯಿಂದ ಮಾಡ್ತಾರೆ. ಮೈಸೂರಿನಲ್ಲಿ ದಸರಾ ಅಂದರೆ ಹೇಗೆ ವಿಜೃಂಭಣೆನೋ, ಈ ರೀತಿಯಾಗಿ ಶಿರಾದಲ್ಲೂ ಸಹ ದಸರಾ ಅಂದರೆ ಒಂಥರ ಮಿನಿ ಮೈಸೂರು ಥರನೇ ಅನಿಸುತ್ತೆ ನಮಗೆ. ನಾವೀಗ ನಮ್ಮ ಮನೆ ಒಳಗಡೆ ಎಂಟ್ರಿ ಕೊಡ್ತಾ ಇದ್ದೀವಿ. ಸೊ ಅವರು ನಮಗೋಸ್ಕರನೇ ತಿಂಡಿ ತಿಂದೆ ವೆಯ್ಟ್ ಮಾಡ್ತಾಯಿದ್ರು. ಸೊ ಒಳಗಡೆ ಎಂಟ್ರಿ ಕೊಟ್ಟು ಫ್ರೆಶ್ ಅಪ್ ಆಗಿ ಎಲ್ಲರನ್ನೂ ಮಾತಾಡಿಸಿ ನಂತರ ನಮಗೂ ಹೊಟ್ಟೆ ಹಸಿತಿತ್ತು ಅಂತ ತಿಂಡಿ ತಿಂತಾಯಿದ್ವಿ. ಅದಾದಮೇಲೆ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿ ದೇವ್ರ ಪೂಜೆನೆಲ್ಲ ಮಾಡ್ತಾಯಿದ್ರು ನಮ್ಮ ಅತ್ತೆಯವರು. ಸೊ ಅದಾದಮೇಲೆ ಎಲ್ಲ ಪೂಜೆನ ಮುಗಿಸಿದ್ವಿ. ನಂತರ ಅದಾದಮೇಲೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಸ್ವಲ್ಪ ಹೊತ್ತು ಊಟ ಮುಗಿಸ್ಕೊಂಡು ಹಾಗೆ ಹೊರಗಡೆ ಹೋಗೋಣ ಅಂತ ಹೋಗ್ತಾ ಇದ್ವಿ. ನಮ್ಮ ಊರಿನಲ್ಲಿ ದುರ್ಗಮ್ಮ ದೇವಸ್ಥಾನ ತುಂಬ ಚೆನ್ನಾಗಿತ್ತು. ಸೊ ಹಾಗೆ ನೋಡ್ಕೊಂಡು ಬರೋಣ ಯಾವ ರೀತಿಯಾಗಿದೆ ದೇವಸ್ಥಾನ, ಆಲ್ಟ್ರೇಷನ್ ಮಾಡಿಸಿದ್ದು ನಾನು ನೋಡಿರಲಿಲ್ಲ, ತುಂಬ ದಿನ ಆಗಿತ್ತು ದೇವಸ್ಥಾನಕ್ಕೆ ಹೋಗಿ. ಸೊ ಹಾಗಾಗಿ ಹೋಗೋಣ ಅಂತ ಹೋಗ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಇದು ನಮ್ಮ ಶಿರಾದ ದುರ್ಗಮ್ಮ ದೇವಸ್ಥಾನ. ತುಂಬ ಚೆನ್ನಾಗಿ ಕಟ್ಟಿದ್ದಾರೆ ದೇವಸ್ಥಾನನ. ಮತ್ತು ಆಲ್ರೆಡಿ ಎಲ್ಲ ದೀಪಗಳನ್ನು ಸಹ ಹಚ್ಚಿಟ್ಟಿದ್ರು. ಇನ್ನು ನನ್ನ ಚಾನಲ್ನಲ್ಲಿ ಸುಮಾರು ವ್ಲಾಗ್ಸ್ಗಳನ್ನು ಅಪ್ಲೋಡ್ ಮಾಡಿದ್ದೀನಿ, ನೋಡಿ ಹೇಗಿದೆ ಕಮೆಂಟ್ ಮೂಲಕ ತಿಳಿಸಿ. ನೀವು ಯಾರಾದರೂ ಈ ದೇವಸ್ಥಾನಕ್ಕೆ ಭೇಟಿ ನೀಡಿದ್ದೀರಾ? ಭೇಟಿ ನೀಡಿದರೆ ನನಗೆ ಮೆಸೇಜ್ ಮೂಲಕ ತಿಳಿಸಿ, ಕಮೆಂಟ್ ಮೂಲಕ. ನೋಡಿ, ಇದು ಒಂದು ದೇವಸ್ಥಾನದ ವ್ಯೂವನ್ನು ತೋರಿಸ್ತಾ ಇದ್ದೀನಿ, ಯಾವ ರೀತಿಯಾಗಿದೆ ಏನು ಅಂತ.
ನಾನು ಆ್ಯಕ್ಚುಲಿ ಇವಾಗ ಮಧ್ಯಾಹ್ನ ಬಂದಿರೋದ್ರಿಂದ ಅಷ್ಟು ರಶ್ ಇರಲಿಲ್ಲ ನಿಮಗೆ. ನಿಮಗೆ ನೈಟ್ ಬಂದಾಗ ತೋರಿಸ್ತೀನಿ ಎಷ್ಟು ರಶ್ ಇರುತ್ತೆ ದೇವಸ್ಥಾನ ಅಂತ. ಇದಲ್ಲದೆ ನನ್ನ ಚಾನಲ್ನಲ್ಲಿ ಕುಕಿಂಗ್ ವಿಡಿಯೋಗಳನ್ನು ಸಹ ಅಪ್ಲೋಡ್ ಮಾಡಿದ್ದೀನಿ, ನೋಡಿ ಹೇಗಿದೆ ಕಮೆಂಟ್ ಮೂಲಕ ತಿಳಿಸಿ. ದೇವಸ್ಥಾನನೆಲ್ಲ ಪೂರ್ತಿಯಾಗಿ ನೋಡಿಕೊಂಡು ಅಲ್ಲಿಂದ ದೇವರನ್ನು ದರ್ಶನ ಮಾಡೋಣ ಅಂತ ಹೋಗ್ತಾ ಇದ್ದೀನಿ ಒಳಗಡೆಗೆ. ನಾವು ಹೋದಾಗ ಎಲ್ಲರೂ ಸಹ ದೀಪನ ಹಚ್ತಾ ಇದ್ರು ಆಲ್ರೆಡಿ. ಇಲ್ಲಿ ನೋಡ್ತಾ ಇರ್ಬೋದು ದುರ್ಗಮ್ಮ ತಾಯಿನ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಅಂತ. ಎಲ್ಲರೂ ಸಹ ಇಲ್ಲಿಂದ ದೇವರ ದರ್ಶನನ ಮಾಡ್ಕೊಳ್ಳಿ. ಅದಾದಮೇಲೆ ಅಲ್ಲಿಂದ ಹೊರಗಡೆ ಬಂದು ನಿಮಗೆ ದೇವಸ್ಥಾನದ ಪೂರ್ತಿ ವ್ಯೂವನ್ನು ತೋರಿಸ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ನಂತರ ದೇವರ ದರ್ಶನನೆಲ್ಲ ಮುಗಿಸ್ಕೊಂಡು ದೇವಸ್ಥಾನದಿಂದ ಆಚೆ ಬರ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಇದು ನಮ್ಮ ಶಿರಾದಲ್ಲಿರುವಂತಹ ಮಾರ್ಕೆಟ್ ಇದು. ಎಷ್ಟು ಥರ ಸೊಪ್ಪು, ತರಕಾರಿ, ಕುಂಬಳಕಾಯಿ, ತೆಂಗಿನಕಾಯಿ ಎಲ್ಲವನ್ನು ಹಾಕ್ಕೊಂಡಿದ್ರು ಹಬ್ಬದ ಪ್ರಯುಕ್ತ. ಅದಾದಮೇಲೆ ಅಲ್ಲಿಂದ ಅವರು ಪಾನಿಪುರಿ, ಗೋಬಿ ಮಂಚೂರಿ ಬೇಕು ಅಂತ ಅಂದರು. ಸೊ ಹಾಗಾಗಿ ನಾವು ಇಲ್ಲಿ ಕಲ್ಯಾಣ ಮಂಟಪದ ಒಳಗಡೆ ಬಂದ್ವಿ ತಿನ್ನೋಣ ಅಂತ. ಗೋಬಿ ಮಂಚೂರಿ ಮತ್ತು ದಹಿ ಪುರಿನ ತೊಗೊಂಡು ತಿಂದ್ವಿ. ಅದಾದಮೇಲೆ ನಮ್ಮಮ್ಮ ಮನೆಗೆ ಹೋಗಿದ್ವಿ. ಸೊ ನಮ್ಮಮ್ಮ ಅವಳಿಗೆ ಕೇಸರಿ ಬಾತ್ ಇಷ್ಟ ಅಂತ ಕೇಸರಿ ಬಾತ್ ಮಾಡಿಕೊಟ್ಟಿದ್ರು. ಅದಾದಮೇಲೆ ಅಲ್ಲಿ ಸ್ವಲ್ಪ ಹೊತ್ತು ಮಾತಾಡಿಕೊಂಡು ನೈಟ್ ಆದಮೇಲೆ ಮತ್ತೆ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ನೋಡಿ, ನೈಟ್ ಆದ ತಕ್ಷಣ ಎಷ್ಟು ಚೆನ್ನಾಗಿ ಲೈಟಿಂಗ್ ಅರೇಂಜ್ಮೆಂಟ್ ಎಲ್ಲ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ. ದೇವಸ್ಥಾನ ಸಹ ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದರು. ಆಲ್ರೆಡಿ ನಾವು ಹೋಗೋಷ್ಟರಲ್ಲಿ ಎಷ್ಟು ರಶ್ ಆಗಿತ್ತು ಅಂತ ನೋಡ್ತಾ ಇರ್ಬೋದು. ನೋಡಿ, ದೇವಸ್ಥಾನ ಒಳಗಡೆ ಎಂಟ್ರಿ ಕೊಡ್ತಾ ಇದ್ದೀವಿ. ನಾನು ನಿಮಗೆ ಮಧ್ಯಾಹ್ನ ತೋರಿಸಿದ್ದೆ ದೇವಸ್ಥಾನ ಹೇಗಿತ್ತು ಏನು ಅಂತ. ಈಗ ನೈಟು ಸಹ ನಿಮಗೆ ದೇವಸ್ಥಾನ ಹೇಗಿದೆ ಏನು ಅಂತ ತೋರಿಸ್ತಾ ಇದ್ದೀನಿ.
ಇಲ್ಲಿ ದುರ್ಗಾ ಮಾತೆಗೆ ಒಂಬತ್ತು ದಿನವೂ ಸಹ ಒಂಬತ್ತು ರೀತಿಯಾಗಿ ಅಲಂಕಾರನ ಮಾಡಿದರು. ತುಂಬ ಚೆನ್ನಾಗಿತ್ತು. ಇಲ್ಲಿ ಮಕ್ಕಳು ಡ್ಯಾನ್ಸ್ ಎಲ್ಲ ಇತ್ತು, ಅದನ್ನು ಸ್ವಲ್ಪ ಹೊತ್ತು ನೋಡಿಕೊಂಡು ಕೂತಿದ್ವಿ. ನೋಡ್ತಾ ಇರ್ಬೋದು ಯಾವ ರೀತಿಯಾಗಿ ನಾವು ದರ್ಶನ ಮಾಡಿದ್ವಿ ಒಳಗಡೆ ಅಂತ, ಎಷ್ಟು ರಶ್ ಇದೆ ಅಂತ. ನೋಡಿ, ಈಗ ನಾನು ದೇವಸ್ಥಾನದ ಒಳಗಡೆ ಎಂಟ್ರಿ ಕೊಟ್ಟಿದ್ದೀನಿ. ದೇವರ ದರ್ಶನ ಮಾಡಿ ಮಂಗಳಾರತಿಯನ್ನು ತಗೊಂಡೆ. ಅದಾದಮೇಲೆ ಅರಿಶಿನ ಕುಂಕುಮ ಮತ್ತು ಬಳೆಯನ್ನು ಕೊಡ್ತಾಯಿದ್ರು. ಸೊ ಅಲ್ಲಿ ನಾನು ಬಳೆಯನ್ನು ತಗೊಂಡ್ಕೊಂಡೆ. ಅದಾದಮೇಲೆ ಪ್ರಸಾದವನ್ನು ನೀಡ್ತಾಯಿದ್ರು. ಹಾಗೆ ಪ್ರಸಾದವನ್ನು ಸಹ ಈಸ್ಕೊಂಡ್ವಿ. ನಂತರ ಅಲ್ಲೇ ಸ್ವಲ್ಪ ಹೊತ್ತು ದೇವರ ದರ್ಶನ ಮಾಡ್ಕೊತ ಕೂತ್ಕೊಂಡು, ಅದಾದಮೇಲೆ ಸ್ವಲ್ಪ ಹೊತ್ತು ಅಲ್ಲಿ ಎದುರುಗಡೆ ಪ್ರೋಗ್ರಾಮ್ ನಡೀತಾ ಇತ್ತು. ಪ್ರೋಗ್ರಾಮನ್ನು ನೋಡಿಕೊಂಡು ಕೂತ್ಕೊಂಡು, ಅದಾದಮೇಲೆ ಅಲ್ಲಿಂದ ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿದ್ವಿ. ನಮ್ಮ ಶಿರಾದಲ್ಲಿರುವಂಥ ಈ ರಾಘವೇಂದ್ರ ಸ್ವಾಮಿ ತುಂಬಾ ಪವರ್ಫುಲ್ ಅಂತಲೇ ಹೇಳ್ಬೋದು. ನೀವು ಸಹ ಇಲ್ಲಿಂದನೇ ದೇವರ ದರ್ಶನವನ್ನು ಮಾಡಿ. ಹಾಗೆ ರಾಯರ ಸ್ವಾಮಿಗಳ ಆಪೋಸಿಟಲ್ಲಿ ಇರುವಂಥ ಹನುಮಾನ್ಗೂ ಸಹ ಕೈ ಮುಕ್ಕೊಂಡು ಬಂದೆ. ಅಲ್ಲೂ ಸಹ ಮಂಗಳಾರತಿಯನ್ನು ತಗೊಂಡು ಇಲ್ಲಿ ನೋಡ್ತಾ ಇರ್ಬೋದು, ಫೋಟೋಗಳನ್ನು ಹಾಕಿದ್ದಾರೆ. ದೇವರು ಯಾವ ರೀತಿಯಾಗಿ ಸೃಷ್ಟಿಯಾದರು, ಏನು, ಯಾವ ರೀತಿಯಾಗಿ ಅವರು ದೀಕ್ಷೆಯನ್ನು ತಗೊಂಡ್ರು ಅಂತ ಜಸ್ಟ್ ಅವರು ಒಂದು ಫೋಟೋ ಮುಖಾಂತರ ನಿಮಗೆ ತಿಳಿಸ್ಕೊಡ್ತಾ ಇದ್ದಾರೆ. ರಾಘವೇಂದ್ರ ಸ್ವಾಮಿಗಳ ಜೀವನ ಹೇಗಿತ್ತು ಅಂತ ಈ ರೀತಿಯಾಗಿ ಫೋಟೋಗಳನ್ನು ಹಾಕೋದ್ರ ಮೂಲಕನೇ ನಮಗೆ ಸ್ಟೋರಿಯನ್ನು ತಿಳಿಸ್ಕೊಡ್ತಾರೆ. ನಾನು ಈಗ ಒಂದು ಟಿ ವಿ ಶೋನಲ್ಲಿ ಬರ್ತಿರುವಂತಹ ರಾಘವೇಂದ್ರ ಸ್ವಾಮಿಗಳ ಸೀರಿಯಲನ್ನು ನೋಡ್ತಾ ಇದ್ದೀನಿ. ತುಂಬಾ ಖುಷಿ ಆಗ್ತಾ ಇದೆ. ಸೊ ಅದಾಗಿ ಈ ರೀತಿಯಾಗಿ ಫೋಟೋಗಳನ್ನು ನೋಡಿದ್ದು ಖುಷಿ ಆಗೋಯ್ತು. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ರಾಯರೇ, ಎಲ್ಲರಿಗೂ ಒಳ್ಳೇದು ಮಾಡಪ್ಪ. ನೋಡಿ, ರಾಯರಂದರೆ ಎಷ್ಟು ಖುಷಿ ಅನಿಸುತ್ತೆ ಅಲ್ವಾ? ಇದು ರಾಘವೇಂದ್ರ ಸ್ವಾಮಿಗಳ ಒಂದು ದೇವಸ್ಥಾನ ನಾನು ನಿಮಗೆ ತೋರಿಸ್ತಾ ಇರೋದು.
ಈ ರೀತಿಯಾಗಿದೆ ನಮ್ಮೂರಿನ ರಾಘವೇಂದ್ರ ಸ್ವಾಮಿಗಳ ದೇವಸ್ಥಾನ. ನನಗಂತೂ ತುಂಬ ಚೆನ್ನಾಗಿದೆ. ರಾಯರ ದರ್ಶನ ಆಯಿತು. ಅಲ್ಲಿ ದೇವಸ್ಥಾನದಲ್ಲಿ ಸ್ವಲ್ಪ ಹೊತ್ತು ಕೂತ್ಕೊಂಡು ದರ್ಶನ ಮಾಡಿ ಮತ್ತು ದೇವರನ್ನ ಪ್ರಾರ್ಥಿಸ್ಕೊತ ಕೂತಿದ್ದೆ. ಯಾಕೆಂದರೆ ತುಂಬ ವರ್ಷಗಳ ಆದಮೇಲೆ ಹೋದೆ ಮತ್ತು ದೇವಸ್ಥಾನಕ್ಕೆ ನಾನು, ಹಾಗಾಗಿ ಒಂಥರ ಖುಷಿ ಅನ್ನಿಸ್ತು. ನಂತರ ದೇವರ ದರ್ಶನನೆಲ್ಲ ಮುಗಿಸ್ಕೊಂಡು ಅದೇ ಅಲ್ಲಿಂದ ನಾವು ಮತ್ತೆ ಬೇರೆ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಹೌದು, ಯಾವುದಪ್ಪ ದೇವಸ್ಥಾನ ಅಂದರೆ ವಿನಾಯಕ ದೇವಸ್ಥಾನ. ಅದಕ್ಕೆ ಹೋಗೋಕ್ಕಿಂತ ಮುಂಚೆ ಇಲ್ಲಿ ಕೆಲವೊಂದು ಪೋಸ್ಟರನ್ನು ಹಾಕಿದ್ರು ದೇವಿದು. ಅದನ್ನು ನೋಡಿಕೊಂಡು ಸ್ವಲ್ಪ ಹೊತ್ತು ನಿಂತ್ಕೊಂಡ್ವಿ. ಅದಾದಮೇಲೆ ಇಲ್ಲಿ ವಿನಾಯಕ ದೇವಸ್ಥಾನಕ್ಕೆ ಹೋಗ್ತಾ ಇದ್ವಿ, ವಿದ್ಯಾಗಣಪತಿ ದೇವಸ್ಥಾನ. ಸೊ ಇಲ್ಲೂ ಸಹ ಗಣಪತಿಯ ದರ್ಶನ ಆಯಿತು. ನನಗಂತೂ ಭಾಳನೇ ಖುಷಿ ಆಯಿತು. ಗಣಪತಿ, ರಾಯರು ಹಾಗೂ ದುರ್ಗಮ್ಮ ತಾಯಿ ಮೂರು ದೇವರುಗಳ ದರ್ಶನನ ಒಂದೇ ದಿನ ಮಾಡಿದ್ದಕ್ಕೆ. ಯಾಕೆಂದರೆ ನನಗೆ ಗಣಪತಿ ಅಂದರೆ ಬಹಳ ಅಂದರೆ ಬಹಳನೇ ಇಷ್ಟ, ಮತ್ತು ರಾಯರಂದ್ರೂ ತುಂಬಾ ಇಷ್ಟ. ಅದ್ರ ಜೊತೆ ಈ ದುರ್ಗಮ್ಮ ತಾಯಿ ದರ್ಶನ ಮಾಡಿದ್ದು ಸಹ ತುಂಬಾ ಖುಷಿ ಆಯಿತು. ಈ ರೀತಿಯಾಗಿ ದೇವರ ದರ್ಶನನೆಲ್ಲ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ಅಲ್ಲೇ ಪ್ರೋಗ್ರಾಮನ್ನು ನೋಡ್ತಾ ಕೂತಿದ್ವಿ. ತುಂಬ ಚೆನ್ನಾಗಿ ಮಕ್ಕಳು ಡ್ಯಾನ್ಸ್ ಮಾಡ್ತಾಯಿದ್ರು. ಕಾರ್ಯಕ್ರಮಗಳಿತ್ತು, ಬಹಳ ಕಾರ್ಯಕ್ರಮಗಳಿತ್ತು. ಅದೆಲ್ಲ ನೋಡಿಕೊಂಡು ಸ್ವಲ್ಪ ಹೊತ್ತು ಅಲ್ಲೇ ಕೂತ್ಕೊಂಡು ಟೈಮ್ ಪಾಸ್ ಮಾಡಿದ್ವಿ. ನೋಡ್ತಾ ಇರ್ಬೋದು, ದೇವರ ದರ್ಶನ ಸಹ ಚೆನ್ನಾಗಿ ಆಯಿತು. ಸೊ ಆಲ್ರೆಡಿ ಸ್ವಲ್ಪ ಲೇಟ್ ಆಗೋಯಿತು, ಅಷ್ಟರಲ್ಲಿ ಕತ್ಲಾಗೋಗ್ಬಿಟ್ಟಿತ್ತು. ಸೊ ಹಾಗಾಗಿ ನಾನು ಮತ್ತು ನನ್ನ ಮಗಳು ಮನೆಗೆ ರಿಟರ್ನ್ ಆದ್ವಿ. ಬಂದು ಫ್ರೆಶ್ ಅಪ್ ಆಗಿ ನೈಟು ನಿದ್ದೆ ಮಾಡಿ ಮಾರ್ನಿಂಗ್ ಬೇಗ ಎದ್ದು ಸ್ನಾನ ಮಾಡಿಕೊಂಡು ರೆಡಿ ಆಗ್ತಾ ಇದ್ದೀವಿ. ನಾವು ಈ ಟೈಮಲ್ಲೇ ನಾಗರನ್ನ ಮಾಡ್ತೀವಿ ದಸರಾ ಟೈಮ್ನಲ್ಲಿ. ಕೆಲವರೆಲ್ಲ ಗೌರಿ ಹಬ್ಬದ ಟೈಮಲ್ಲಿ ಮಾಡ್ತಾರೆ, ಬಟ್ ನಮ್ಮ ಸೈಡೆಲ್ಲ ದಸರಾ ಟೈಮಲ್ಲೇ ನಾಗಪ್ಪನ ಮಾಡ್ತೀವಿ. ಅದಕ್ಕಾಗಿ ನೀಟಾಗಿ ರೆಡಿ ಆಗ್ತಾ ಇದ್ದೀವಿ. ನನಗೆ ಹುಷಾರಿಲ್ದಂಗೆ ಆಗಿಬಿಟ್ಟಿತ್ತು. ನಿಜ ಹೇಳಬೇಕಂದ್ರೆ ಎಷ್ಟು ಸುಸ್ತಾಗ್ತಿತ್ತು ಅಂದರೆ ನನಗೆ ನೈಟ್ ಇದ್ದಕ್ಕಿದ್ದಂಗೆ ಜ್ವರ ಬಂದುಬಿಟ್ಟಿತ್ತು. ಆಗ್ತಾನೇ ಇರಲಿಲ್ಲ ನನಗೆ, ಹಬ್ಬ ಮಾಡ್ತೀನೋ ಇಲ್ವೋ ಅಂತ ಅಂದ್ಕೊಂಡ್ಬಿಟ್ಟಿದ್ದೆ. ಅಷ್ಟು ಜ್ವರ ಮತ್ತು ಕೆಮ್ಮು ನೆಗಡಿ ಎಲ್ಲ ಬಂದುಬಿಟ್ಟಿತ್ತು. ಜರ್ನಿ ಮಾಡಿದ್ದಕ್ಕೋ ಏನೋ ಗೊತ್ತಿಲ್ಲ. ಮತ್ತು ನನ್ನ ಮಗಳೂ ಸಹ ರೆಡಿ ಆಗ್ತಾಯಿದ್ಲು.
ಮತ್ತು ನಾಗಪ್ಪನ ಮಾಡೋದಕ್ಕೆ ಕೆಲವೊಂದು ಐಟಮ್ಗಳನ್ನೆಲ್ಲ ರೆಡಿ ಮಾಡ್ಕೊಂಡ್ವಿ. ಅಷ್ಟರಲ್ಲಿ ನಮ್ಮ ಹಸ್ಬೆಂಡು ಸಹ ಬಂದರು ಮತ್ತು ನನ್ನ ಮಗಳನ್ನು ರೆಡಿ ಆಗಿಬಿಟ್ಟು ಬಂದರು. ನಮ್ಮ ಹಸ್ಬೆಂಡೇ ಊರಿಂದನೇ ಸ್ನಾನ ಮಾಡಿಕೊಂಡು ರೆಡಿಯಾಗಿ ಬಂದಿದ್ದರು. ಅಲ್ಲಿಂದನೇ ಜಸ್ಟ್ ಅವರು ಬರೀ ಡ್ರೆಸ್ ಒಂದು ಚೇಂಜ್ ಮಾಡಿಕೊಂಡ್ರು. ನಾವು ಮತ್ತು ನಮ್ಮ ಫ್ಯಾಮಿಲಿ ಎಲ್ಲ ಸೇರಿಕೊಂಡು ನಾಗಪ್ಪನ ಮಾಡೋಣ ಅಂತ ಈ ರೀತಿಯಾಗಿ ನಾಗರಕಟ್ಟೆಗೆ ಬಂದಿದ್ವಿ. ನನಗೆ ಹುಷಾರಿಲ್ದಿದ್ದಕ್ಕೆ ಏನು ಮಾಡಲಿಕ್ಕೂ ಆಗ್ತಾ ಇರಲಿಲ್ಲ. ನಿಂತ್ಕೊಂಡು ಎಷ್ಟಾಗುತ್ತೋ ಅಷ್ಟು ಎಲ್ಪನ್ನು ಮಾಡ್ತಾಯಿದ್ದೆ. ನನ್ನ ಮಗಳನ್ನು ಮತ್ತು ನಮ್ಮ ಅತ್ತೆ ಮಾಡ್ತಾಯಿದ್ರು ಪೂಜೆನೆಲ್ಲ. ಆ್ಯಕ್ಚುಲಿ ನಾನೇ ಮಾಡಬೇಕಾಗಿತ್ತು, ಬಟ್ ನನಗೆ ಜ್ವರ ಮತ್ತು ಕೆಮ್ಮು ನೆಗಡಿ ಇದ್ದಿದ್ದರಿಂದ ಅವರೇ ಮಾಡ್ಕೊತೀನಿ ಅಂತ ಅಂದರು. ಸೊ ಹಾಗಾಗಿ ನಾನು ಎಲ್ಲವನ್ನು ಜೋಡಿಸಿ ಕೊಡ್ತಾಯಿದ್ದೆ ಅವ್ರಿಗೆ. ನನಗೆ ಪೂರ್ತಿಯಾಗಿ ಅಂದರೆ ಹೇಳ್ತೀನಲ್ವ, ಸುಸ್ತಾಗೋಗ್ಬಿಟ್ಟಿದೆ. ಬಟ್ ಆ ನಾಗಪ್ಪನ ಕೃಪೆ ಅನಿಸುತ್ತೆ ನಿಜ. ಅಷ್ಟು ಲವಲವಿಕೆಯಿಂದ ಪೂಜೆ ಮಾಡಿದೆ ಅನ್ನೋದೇ ನನಗೆ ಖುಷಿ ಅನ್ನಿಸ್ತು. ಈ ರೀತಿಯಾಗಿ ನಾಗಪ್ಪನಿಗೆಲ್ಲ ಅರಿಶಿನ ಕುಂಕುಮ ಎಲ್ಲ ಹಾಕಿ ರೆಡಿ ಮಾಡಿ ಒಬ್ಬೊಬ್ಬರೇ ಈ ರೀತಿಯಾಗಿ ದೇವ್ರಿಗೆ ಕೈ ಮುಕ್ಕೊಂಡ್ವಿ. ನಿಮ್ಮ ಸೈಡೆಲ್ಲ ಯಾವಾಗ ನಾಗಪ್ಪನ ಮಾಡ್ತೀರಾ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಎಲ್ಲರೂ ಫೈನಲಾಗಿ ಪೂಜೆನ ಮುಗಿಸಿ ದೇವರಿಗೆ ಅಕ್ಷತೆಗಳನ್ನು ಹಾಕಿದ್ವಿ. ನಮ್ಮ ಕಡೆ ಈ ರೀತಿಯಾಗಿ ಚಿನ್ನದ ನಾಗರು ಮತ್ತು ಬೆಳ್ಳಿ ನಾಗರು ಅಂತ ಸಿಗುತ್ತೆ. ಅದನ್ನು ಹಾಲು ಮತ್ತು ತುಪ್ಪದಲ್ಲಿ ಮಿಕ್ಸ್ ಮಾಡಿ ಈ ರೀತಿ ದೇವರಿಗೆ ಅರ್ಪಿಸ್ತೀವಿ. ನೋಡ್ತಾ ಇರ್ಬೋದು, ಈ ರೀತಿಯಾಗಿ ಒಬ್ಬೊಬ್ಬರೇ ಬಂದು ನಾಗಪ್ಪನಿಗೆ ಹಾಲೆರಿತಾ ಇದ್ದೀವಿ. ನಮಗೆ ಈ ನಾಗಪ್ಪನ ಹಬ್ಬ ಒಂದು ಮುಗಿದ್ಬಿಟ್ರೆ ಅರ್ಧ ಭಾಗ ನಮಗೆ ದಸರಾ ಮುಗ್ದಂಗೆನೆ ಲೆಕ್ಕ.
ಫೈನಲ್ ಆಗಿ ದೇವರಿಗೆ ಸಾಂಬ್ರಾಣಿಯನ್ನು ಹಾಕ್ತಾ ಇದ್ದೀವಿ. ನಂತರ ದೇವ್ರ ಮುಂದೆ ಇಟ್ಟಿರುವಂತಹ ಎಡೆಯನ್ನು ಹೆಣ್ಮಕ್ಳಿಗೆ ಕೊಡಬೇಕಾಗುತ್ತೆ. ಅದಾದಮೇಲೆ ದೇವ್ರ ಮೇಲಿರುವಂತಹ ಹೂವನ್ನು ತಗೊಂಡು ಈ ರೀತಿಯಾಗಿ ಅಂಗಾರದಲ್ಲಿ ಕೈಗೆ ಕಟ್ಕೊತೀವಿ ನಾವು. ಸೊ ಈ ರೀತಿಯಾಗಿ ನಾವು ನಾಲ್ಕು ಜನನು ಅಂಗಾರವನ್ನು ಕಟ್ಕೊಂಡು ಸ್ವಲ್ಪ ಹೊತ್ತು ದೇವ್ರ ಮುಂದೆ ಕೂತ್ಕೊಂಡು ನಂತರ ಮನೆಗೆ ರಿಟರ್ನ್ ಆದ್ವಿ. ಸೊ ನಾನು ಫುಲ್ಲು ಹುಷಾರಿಲ್ದಂಗೆ ಆಗಿತ್ತು. ಬಂದ ತಕ್ಷಣ ಡ್ರೆಸ್ ಚೇಂಜ್ ಮಾಡಿ ಸ್ವಲ್ಪ ಹೊತ್ತು ಮಲಗಿಬಿಟ್ಟೆ. ಅದಾದಮೇಲೆ ಮತ್ತು ನನ್ನ ಮಗಳು ಫ್ರೆಂಡು ದೇವಸ್ಥಾನಕ್ಕೆ ಹೋಗಿದ್ರು. ಅಮ್ಮ ಸ್ವಲ್ಪ ಹೊತ್ತು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರ್ತೀನಿ ಅಂತ. ನಾನು ಫುಲ್ಲು ಮಲಗಿಬಿಟ್ಟಿದ್ದೆ, ಅಷ್ಟು ನನಗೆ ಹುಷಾರಿಲ್ದಂಗೆ ಆಗೋಗ್ಬಿಟ್ಟಿತ್ತು. ಹಾಸ್ಪಿಟಲ್ಗೆ ಹೋಗಿ ಟ್ಯಾಬ್ಲೆಟ್ ಎಲ್ಲ ತೊಗೊಂಡಿದ್ದೆ. ನನ್ನ ಮಗಳಿಗೆ ಅಲ್ಲಿ ಹೋಗ್ಬಿಟ್ರೆ ಫ್ರೆಂಡ್ಸ್ ಎಲ್ಲ ಸಿಗ್ತಾರೆ. ಸೊ ಅವಳು ಫ್ರೆಂಡ್ಸ್ ಜೊತೆ ಎಲ್ಲ ಸ್ವಲ್ಪ ಹೊತ್ತು ಆಟ ಆಡಿಕೊಂಡು ಈ ರೀತಿಯಾಗಿ ದೇವಸ್ಥಾನಕ್ಕೆಲ್ಲ ಹೋಗ್ಬಿಟ್ಟು ಬಂದಿದ್ಲು. ಈ ರೀತಿಯಾಗಿ ಒಂದು ದಿನ ನಾಗಪ್ಪನ ಮಾಡಿ ಆಯುಧ ಪೂಜೆ ಮಾಡಿ ಅವತ್ತಿನ ದಿನ ಪೂರ್ತಿಯಾಗಿ ಕಳೆದ್ವಿ. ಅದಾದಮೇಲೆ ನಾವು ನೆಕ್ಸ್ಟ್ ಡೇ ಸಹ ರೆಡಿಯಾಗಿ ಹಿರಿಯರ ಪೂಜೆ ಮಾಡಬೇಕು ಅಂತ ನಾವು ಸಮಾಧಿಗೆ ಹೋಗ್ತೀವಿ. ಇಲ್ಲಿ ನಮ್ಮ ಊರಿನಲ್ಲೆಲ್ಲರಿಗೂ ಸಹ ಮೊದಲನೇ ದಿನ ನಾಗಪ್ಪನ ಮಾಡ್ತಾರೆ, ನೆಕ್ಸ್ಟ್ ಡೇ ಹಿರಿಯರ ಪೂಜೆ ಮಾಡಬೇಕು ಅಂತ ಅಂದ್ಬಿಟ್ಟು ಸಮಾಧಿಗೆ ಹೋಗ್ತೀವಿ. ಸೊ ಹಾಗಾಗಿ ನಾವು ಸಹ ಎಲ್ಲ ರೆಡಿಯಾಗಿ ಸಮಾಧಿಗೆ ಹೋಗೋಣ ಅಂತ ಈ ರೀತಿಯಾಗಿ ಬೇಕಾಗಿರುವಂಥ ಪೂಜೆ ಐಟಮ್ನೆಲ್ಲ ತೊಗೊಂಡು ಬಂದು ನಾವು ಫ್ಯಾಮಿಲಿ ಫುಲ್ಲು ರೆಡಿಯಾಗಿ ಹೋಗ್ತಾ ಇದ್ದೀವಿ. ನಮ್ಮ ಮನೆಯಿಂದ ದೂರ ಇರೋದ್ರಿಂದ ಸ್ವಲ್ಪ ಆಟೋದಲ್ಲಿ ಹೋಗಬೇಕಾಯ್ತು ನಾವೆಲ್ಲ. ಸೊ ಈ ರೀತಿಯಾಗಿ ನಾವು ಒಂದು ಆಟೋ ಮಾಡಿಕೊಂಡು ಹೋಗ್ತಾ ಇದ್ದೀವಿ. ನನಗೆ ಆಗ್ತಾ ಇರಲಿಲ್ಲ, ಫುಲ್ಲು ಸುಸ್ತಾಗಿತ್ತು. ಬಟ್ ವರ್ಷಕ್ಕೊಂದು ಬರೋ ಹಬ್ಬ, ಹುಷಾರಿಲ್ಲ ಅಂದರೂ ಪರವಾಗಿಲ್ಲ ಅಂತ ರೆಡಿಯಾಗಿ ಹೋಗ್ತಾ ಇದ್ದೀವಿ. ನೋಡಿ, ಇದು ನಮ್ಮೂರಿನಲ್ಲಿರುವಂತಹ ಸಮಾಧಿ. ನಾವು ಎಲ್ಲರೂ ಮಾಡೋ ಹಾಗೆ ಪಕ್ಷದ ಟೈಮಲ್ಲಿ ಹಬ್ಬವನ್ನು ಮಾಡೋದಿಲ್ಲ. ನಮ್ಮೂರಿನಲ್ಲಿ ಎಲ್ಲ ಈ ರೀತಿಯಾಗಿ ಹಬ್ಬದ ದಿನವೇ ನೆಕ್ಸ್ಟ್ ಡೇ ಈ ರೀತಿಯಾಗಿ ಸಮಾಧಿಗೆ ಡೈರೆಕ್ಟ್ ಹೋಗಿ ಹಿರಿಯರ ಪೂಜೆನ ಮಾಡ್ಕೊಂಡು ಬರ್ತೀವಿ. ನಂತರ ನಮ್ಮೂರಿನಲ್ಲಿ ಪೂರ್ತಿ ಎಲ್ಲ ಹಬ್ಬ ಮುಗಿದ್ಮೇಲೆ ಒಂದು ದಿನ ನಾವು ಮನೆಯಲ್ಲಿ ಪೂಜೆಯನ್ನು ಮಾಡ್ಕೊಳ್ತೀವಿ.
ಸೊ ಇಲ್ಲಿ ನಮ್ಮದು ಯಾವುದು ಅಂತ, ಯಾಕೆಂದರೆ ಹುಡುಕ್ಬೇಕಾಗುತ್ತೆ ಎಲ್ಲಿದೆ ಸಮಾಧಿ ಏನು ಅಂತ ಹೆಸರುಗಳನ್ನು ನೋಡಿ. ಯಾಕೆಂದರೆ ಗಿಡಗಳೆಲ್ಲ ಬೆಳ್ಕೊಂಡ್ಬಿಟ್ಟಿರುತ್ತೆ ವರ್ಷಕ್ಕೊಂದೇ ಸರಿ ಬರೋದ್ರಿಂದ. ಸುಮಾರು ಜನ ಆಲ್ರೆಡಿ ಪೂಜೆನ ಮಾಡ್ಕೊಂಡು ಹೋಗಿದ್ರು, ಮತ್ತು ಕೆಲವರು ನಾವು ಹೋದಾಗ ಪೂಜೆಯನ್ನು ಮಾಡ್ತಾಯಿದ್ರು. ಸೊ ಮೊದಲಿಗೆ ನಾವು ನೀರನ್ನೆಲ್ಲ ತಗೊಂಡೋಗಿ ಈ ರೀತಿಯಾಗಿ ಸಮಾಧಿನೆಲ್ಲ ಮೊದಲಿಗೆ ನೀರಿನಲ್ಲಿ ಸ್ವಚ್ಛ ಮಾಡಿ, ನಂತರ ಅರಿಶಿನ, ಕುಂಕುಮ, ವಿಭೂತಿ, ಹೂವು ಎಲ್ಲವನ್ನು ಇಟ್ಟು ಈ ರೀತಿಯಾಗಿ ಪೂಜೆ ಮಾಡೋದಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀವಿ. ಅದಾದಮೇಲೆ ತಂದಿರುವಂಥ ಎಡೆನೆಲ್ಲ ಅವ್ರ ಮುಂದೆ ಇಡ್ತೀವಿ. ನನಗೆ ಆ ಬಿಸಿಲಿಗೆ ನಿಂತ್ಕೊಳಕ್ಕೂ ಸಹ ಆಗ್ತಾ ಇರಲಿಲ್ಲ. ಎಷ್ಟು ಬೇಗ ಪೂಜೆ ಆಗುತ್ತೋ ಅಂತ ಅಷ್ಟು ಬೇಗ ವೆಯ್ಟ್ ಮಾಡ್ತಾಯಿದ್ದೆ. ನಂತರ ಅದಾದಮೇಲೆ ನಾವೆಲ್ಲ ಒಬ್ಬೊಬ್ಬರೇ ಹೋಗಿ ಪೂಜೆಯನ್ನು ಮುಗಿಸ್ತಾ ಇದ್ದೀವಿ. ಈ ರೀತಿಯಾಗಿ ಪೂಜೆ ಎಲ್ಲ ಮುಗಿಸಿ ಕೂತಿದ್ವಿ. ಅಷ್ಟರಲ್ಲಿ ನನ್ನ ತಂಗಿ ಬಂದಿದ್ಲು ಮತ್ತು ನಮ್ಮ ಅಮ್ಮನೂ ಸಿಕ್ಕಿದ್ರು ಅಲ್ಲಿ. ಅದಾದಮೇಲೆ ನಾವಿಲ್ಲಿ ನಮ್ಮ ಅಪ್ಪನಿಗೂ ಸಹ ಪೂಜೆ ಮಾಡ್ತಾ ಇದ್ದೀವಿ. ಮೊದಲಿಗೆ ನಮ್ಮ ಮನೆಯವರ ಅಪ್ಪ ಮತ್ತು ಅಣ್ಣನಿಗೆ ಪೂಜೆ ಮಾಡಿದ್ವಿ. ಅದಾದಮೇಲೆ ನಾನು ಮತ್ತು ನಮ್ಮ ಅಪ್ಪನಿಗೆ ಮಾತ್ರ ಪೂಜೆ ಮಾಡಿ, ನಮ್ಮ ಚಿಕ್ಕಪ್ಪ, ದೊಡ್ಡಪ್ಪ, ಅಜ್ಜಿ, ತಾತ ಎಲ್ಲ ಇದ್ದರು, ಅವರಿಗೆಲ್ಲ ಪೂಜೆ ಮುಗಿಸ್ಕೊಂಡು ಮನೆಗೆ ರಿಟರ್ನ್ ಬಂದ್ವಿ. ರಿಟರ್ನ್ ಬಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ವಿ. ಅದಾದಮೇಲೆ ನಮ್ಮಮ್ಮ ಮನೆಗೆ ಹೋಗಿ ಸ್ವಲ್ಪ ಹೊತ್ತು ಅಲ್ಲಿ ಕೂತ್ಕೊಂಡು ನಂತರ ನನ್ನ ತಮ್ಮನ ಮನೆಗೆ ಹೋಗಿದ್ವಿ. ನೋಡ್ತಾ ಇರ್ಬೋದು, ನನ್ನ ತಮ್ಮನ ಮನೆಗೆ ಹೋದಾಗ ಅಲ್ಲಿ ಒಂದು ಚಿಕ್ಕ ನಾಯಿ ಮರಿ ಇತ್ತು. ಮಕ್ಕಳೆಲ್ಲ ಅದ್ರ ಜೊತೆ ತುಂಬ ಚೆನ್ನಾಗಿ ಆಟ ಆಡ್ತಾಯಿದ್ರು. ಅದು ಸಹ ಎಷ್ಟು ಕ್ಯೂಟಾಗಿತ್ತು. ಬಟ್ ನನಗೆ ಎತ್ಕೊಳೋದು ಅದೆಲ್ಲ ಆಗೋದಿಲ್ಲ ನಾಯಿ ಮರಿನೆಲ್ಲ. ಜಸ್ಟ್ ದೂರದಿಂದ ನೋಡಿ ಖುಷಿ ಪಡ್ತೀನಿ. ನನ್ನ ತಮ್ಮನ ಹೆಂಡ್ತಿ ಮಡ್ಲಕ್ಕಿ ಹಾಕಬೇಕು, ಗೌರಿ ಹಬ್ಬಕ್ಕೆ ಬನ್ನಿ ಅಂತ ಕರೆದಿದ್ಲು. ಬಟ್ ಹೋಗೋಕೆ ಆಗಿರಲಿಲ್ಲ. ಸೊ ಹಾಗಾಗಿ ಈ ಟೈಮಲ್ಲಿ ಹೋಗಿ ಮಡ್ಲಕ್ಕಿ ಹಾಕಿಸ್ಕೊಂಬರೋಣ ಅಂತ ಹೋಗಿದ್ದೆ. ಇವಳು ನನ್ನ ತಮ್ಮನ ಹೆಂಡತಿ, ಅವಳು ನನ್ನ ತಂಗಿ. ಸೊ ಅದಾದಮೇಲೆ ನನ್ನ ತಮ್ಮನ ಹೆಂಡತಿ ನಮಗೆ ಮಡ್ಲಕ್ಕಿಯನ್ನು ಹಾಕಿದ್ಲು.
ನಮ್ಮಮ್ಮನೂ ಪ್ರತಿ ವರ್ಷ ನಮಗೆ ದುಡ್ಡು ಕೊಡ್ತಾರೆ, ಇಲ್ಲ ಏನಾದ್ರು ಕೊಡಿಸ್ತಾರೆ. ಬಟ್ ಅವ್ರು ಮಡ್ಲಕ್ಕಿ ಹಾಕಲ್ಲ, ಸೊ ಹಾಗಾಗಿ ನನ್ನ ತಮ್ಮನ ಹೆಂಡ್ತಿನೇ ಕರೆದು ನಮಗೆ ಮಡ್ಲಕ್ಕಿಯನ್ನು ಹಾಕ್ತಾಳೆ. ನೋಡ್ತಾ ಇರ್ಬೋದು, ಫುಲ್ಲು ಸುಸ್ತಾಗೋಗ್ಬಿಟ್ಟಿದ್ದೀನಿ. ಫುಲ್ಲು ಮುಖ ಎಲ್ಲ ಒಂಥರ ಆಗೋಗ್ಬಿಟ್ಟಿತ್ತು. ಏನು ತಿನ್ನಲಿಕ್ಕೂ ಆಗ್ತಿಲ್ಲ ನನಗೆ, ಒಂದು ಕಡೆ ಕುತ್ಕೊಳಕ್ಕೂ ಆಗ್ತಿಲ್ಲ, ಅಷ್ಟು ಸುಸ್ತಾಗೋಗ್ಬಿಟ್ಟಿದೆ. ಮಾತ್ರೆ ಎಲ್ಲ ತಗೊಳೋದ್ರಿಂದ ಮುಖ ಎಲ್ಲ ಫುಲ್ಲು ಸುಸ್ತಾಗೋಗ್ಬಿಟ್ಟಿತ್ತು. ಅದಾದಮೇಲೆ ನಮ್ಮ ಅಮ್ಮನ ಮನೆಗೆ ಹೋಗಿದ್ವಿ. ನಮ್ಮಮ್ಮ ಅಡುಗೆ ಎಲ್ಲ ಮಾಡಿದರು. ಸೊ ಅಲ್ಲಿ ಊಟ ಮಾಡಿಕೊಂಡು ಮತ್ತು ನಮ್ಮ ಅತ್ತೆ ಮನೆಗೆ ಬಂದಿದ್ದೆ. ಅಲ್ಲೂ ಸ್ವಲ್ಪ ಊಟ ಮಾಡಿಕೊಂಡು ಅದಾದಮೇಲೆ ಎಲ್ಲರಿಗೂ ಬಾಯ್ ಹೇಳಿ ಅಲ್ಲಿಂದ ನಾವು ಊರಿಗೆ ಹೊರಡ್ತಾ ಇದ್ದೀವಿ. ಯಾಕೆಂದರೆ ನಮ್ಮ ಮಗಳಿಗೆ ನೆಕ್ಸ್ಟ್ ಡೇ ಸ್ಕೂಲ್ ಇತ್ತು. ಸೊ ಹಾಗಾಗಿ ಲೇಟ್ ಆಗುತ್ತೆ ಅಂತ ಅಂದ್ಬಿಟ್ಟು ನಾವು ಅಲ್ಲಿಂದ ಬೇಗ ಹೊರಟ್ವಿ. ಮತ್ತು ಸ್ವಲ್ಪ ನಮ್ಮ ಅತ್ತೆ ಊರಿಗೆ ಊಟನ ಕಟ್ಟು ಕಳಿಸಿದ್ರು, ಜಾಸ್ತಿ ಊಟ ಮಾಡೋಕ್ಕಾಗಲಿಲ್ಲ ಅಂತ. ಸೊ ಊರಿಗೆ ಊಟನ ಪಾರ್ಸೆಲ್ ತೊಗೊಂಬಂದು ನೈಟು ಅದೇ ಊಟ ಮಾಡ್ಕೊಂಡ್ವಿ. ಹೋಗ್ತಾ ನೋಡ್ತಾ ಇರ್ಬೋದು ಇಲ್ಲಿ ಆಂಜನೇಯ ಸ್ಟ್ಯಾಚು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ತುಮಕೂರಿನಲ್ಲಿ. ಸೊ ನಮ್ಮತ್ತೆ ಒಬ್ಬಟ್ಟು, ಬಸ್ಸಾರು, ಹಪ್ಪಳ, ಪಲ್ಯ ಎಲ್ಲ ಕಳಿಸಿದ್ರು. ಸೊ ನೈಟ್ಗೆ ನಮ್ಗೆ ಅದೇ ಆಯಿತು. ಇಷ್ಟ ಆಗಿತ್ತು ನಮ್ಮ ದಸರಾ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you.